ನಮಸ್ಕಾರ. ಒಂದು ದೇಶದ ಆರ್ಥಿಕತೆ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಗತ್ತೆ? ಸಾವಿರಾರು ಕಂಪನಿಗಳು, ಕೋಟ್ಯಾಂತರ ಜನರು, ಲಕ್ಷಾಂತರ ಪ್ರಾಡಕ್ಟ್ಸ್, ಇದೆಲ್ಲದರ ಒಟ್ಟು ಬೆಲೆಯನ್ನ ಒಂದೇ ನಂಬರ್ನಲ್ಲಿ ಹೇಳೋಕ್ ಸಾಧ್ಯನಾ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಒಂದು ದೇಶದ ಆದಾಯವನ್ನ ಅಳೆಯೋ ಹಿಂದಿನ ಸೀಕ್ರೆಟನ್ನ ಏಕ್ದಮ್ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಎಲ್ಲ ಶುರುವಾಗೋದೇ ಈ ಒಂದು ಬೇಸಿಕ್ ಪ್ರಶ್ನೆಯಿಂದ. ಅರ್ಥಶಾಸ್ತ್ರದ ಪಿತಾಮಹ ಅಂತಾನೆ ಫೇಮಸ್ ಆಗಿರೋ ಆಡಮ್ ಸ್ಮಿತ್ ನೂರಾರು ವರ್ಷಗಳ ಹಿಂದೆನೇ ಈ ಪ್ರಶ್ನೆ ಕೇಳಿದ್ರು. ಅವರ ಪ್ರಕಾರ ಒಂದು ದೇಶದ ಸಂಪತ್ತು ಅಂದ್ರೆ ಬರೀ ಬಂಗಾರ ಅಥವಾ ನ್ಯಾಚುರಲ್ ರಿಸೋರ್ಸಸ್ ಅಲ್ಲ. ಹಾಗಾದ್ರೆ ಈ ನಿಜವಾದ ಸಂಪತ್ತನ್ನ ಸೃಷ್ಟಿ ಮಾಡೋದು ಯಾವುದು ಮತ್ತು ಮುಖ್ಯವಾಗಿ ಅದನ್ನ ನಾವು ಅಳೆಯೋದು ಹೇಗೆ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಈ ಉತ್ತರವನ್ನ ಹುಡುಕ್ಲಿಕ್ಕೆ ನಾವು ಈ ಆರು ಸ್ಟೆಪ್ಸ್ ಫಾಲೋ ಮಾಡೋಣ. ದೇಶದ ಸಂಪತ್ತು ಅನ್ನೋ ಐಡಿಯಾದಿಂದ ಶುರು ಮಾಡಿ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾವು ಜಿ ಡಿ ಪಿ ಅನ್ನೋ ಫೈನಲ್ ಮೆಷರ್ಮೆಂಟ್ ತನಕ ತಲುಪೋಣ. ಇದೇ ನಮ್ಮ ಇವತ್ತಿನ ರೋಡ್ ಮ್ಯಾಪ್. ಸರಿ, ಹಾಗಾದ್ರೆ ನಮ್ಮ ಮೊದಲನೇ ಸ್ಟೆಪ್, ಆಡಮ್ ಸ್ಮಿತ್ ಅವರ ಪ್ರಶ್ನೆಗೆ ಉತ್ತರ ಕೊಡೋಕ್ ಮುಂಚೆ ನಮಗೊಂದು ಅಳತೆಗೋಲ್ ಬೇಕು ಅಲ್ವಾ? ಅಂದ್ರೆ ಒಂದು ಎಕಾನಮಿಯಲ್ಲಿ ನಡೀತಾ ಇರೋ ಎಲ್ಲ ಆಕ್ಟಿವಿಟಿಗಳನ್ನ ಒಟ್ಟಿಗೆ ಅಳೆಯೋಕೆ ಒಂದು ಮೆಥಡ್ ಬೇಕು. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಒಂದು ದೇಶದಲ್ಲಿ ಒಂದೇ ವರ್ಷದಲ್ಲಿ ಕಾರು, ಸಾಫ್ಟ್ವೇರ್, ಬಟ್ಟೆ, ರೈತರು ಬೆಳೆದ ಬೆಳೆ, ಡಾಕ್ಟರ್ಸ್ ಕೊಡೋ ಸರ್ವಿಸ್, ಹೀಗೆ ಎಣಸೋಕಾಗದೇ ಇರೋ ಅಷ್ಟು ವಸ್ತುಗಳು, ಸೇವೆಗಳು ಪ್ರೊಡ್ಯೂಸ್ ಆಗ್ತವೆ. ಇದೆಲ್ಲದರ ಒಟ್ಟು ಬೆಲೆಯನ್ನ ಒಂದೇ ನಂಬರ್ನಲ್ಲಿ ಹೇಗೆ ಹೇಳೋದು? ಇದೇ ನಮ್ಮ ಮುಂದಿರೋ ಮೊದಲನೇ ದೊಡ್ಡ ಚಾಲೆಂಜು. ಈ ಚಾಲೆಂಜ್ನ ಸಾಲ್ವ್ ಮಾಡಕ್ಕೆ ಅರ್ಥಶಾಸ್ತ್ರಜ್ಞರು ಒಂದು ಸ್ಮಾರ್ಟ್ ಕೆಲಸ ಮಾಡ್ತಾರೆ. ಅವರು ಮೊದಲು ಉತ್ಪಾದನೆಯಾದ ಎಲ್ಲಾ ಸರಕುಗಳನ್ನ ಎರಡು ಗ್ರೂಪ್ ಆಗಿ ಡಿವೈಡ್ ಮಾಡ್ತಾರೆ. ಯಾಕಂದ್ರೆ ಎಲ್ಲಾ ಸರಕುಗಳು ಒಂದೇ ಥರ ಇರಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ನಾವು ಒಂದು ವಸ್ತುವನ್ನ ಕೊಂಡುಕೊಂಡು ನೇರವಾಗಿ ಬಳಸಿದ್ರೆ ಅದು ಅಂತಿಮ ಸರಕು ಅಥವಾ ಫೈನಲ್ ಗುಡ್. ಉದಾಹರಣೆಗೆ, ಅಂಗಡಿಯಿಂದ ತಂದ ಬ್ರೆಡ್, ನಾವು ಹಾಕೊಳ್ಳೋ ಶರ್ಟ್ ಅಥವಾ ನಾವು ನೋಡೋ ಟಿವಿ, ಇವೆಲ್ಲ ಫೈನಲ್ ಸ್ಟೇಜ್ಗೆ ಬಂದಿವೆ. ಇವುಗಳನ್ನ ಬಳಸಿ ಇನ್ನೇನನ್ನೂ ತಯಾರಿಸಕ್ಕಾಗಲ್ಲ. ಈ ಪ್ರೊಡಕ್ಷನ್ ಚೈನ್ನ ನೋಡಿ. ರೈತ ಬೆಳೆದ ಹತ್ತಿ ನೂಲಿನ ಮಿಲ್ನಲ್ಲಿ ನೂಲಾಗುತ್ತೆ. ಆ ನೂಲು ಮುಂದೆ ಬಟ್ಟೆ ಆಗತ್ತೆ, ಆಮೇಲೆ ಕೊನೆಗೆ ಒಂದು ಶರ್ಟ್ ಆಗತ್ತೆ. ಈ ಚೈನ್ನಲ್ಲಿ ಕೊನೆಗೆ ಕಸ್ಟಮರ್ ಕೈಗೆ ಸೇರೋದು ಆ ಶರ್ಟ್ ಮಾತ್ರ. ಹಾಗಾಗಿ ಆ ಶರ್ಟ್ ಫೈನಲ್ ಗುಡ್. ಅದನ್ನ ಮಾಡಕ್ಕೆ ಬಳಸಿದ ಹತ್ತಿ, ನೂಲು ಮತ್ತು ಬಟ್ಟೆ ಎಲ್ಲವೂ ಮಧ್ಯಂತರ ಸರಕುಗಳು ಅಥವಾ ಇಂಟರ್ಮೀಡಿಯೇಟ್ ಗುಡ್ಸ್. ಖಂಡಿತ ಆಗತ್ತೆ. ಇದೊಂದು ದೊಡ್ಡ ಸಮಸ್ಯೆ. ಅರ್ಥಶಾಸ್ತ್ರಜ್ಞರು ಇದನ್ನ ಡಬಲ್ ಕೌಂಟಿಂಗ್ ಅಂತ ಕರೀತಾರೆ. ಅಂದ್ರೆ ಒಂದೇ ವಸ್ತುವನ್ನ ಎರಡು ಮೂರು ಸಾರಿ ಲೆಕ್ಕ ಹಾಕೋದು. ಯೋಚಿಸಿ ನೋಡಿ, ಐನೂರು ರೂಪಾಯಿ ಶರ್ಟ್ ಬೆಲೆಯಲ್ಲಿ ಬಟ್ಟೆ, ನೂಲು ಮತ್ತು ಹತ್ತಿಯ ಬೆಲೆ ಆಲ್ರೆಡಿ ಸೇರಿರುತ್ತೆ. ನಾವು ಎಲ್ಲದನ್ನೂ ಸಪರೇಟಾಗಿ ಕೂಡ್ತಾ ಹೋದ್ರೆ ಎಕಾನಮಿಯ ಸೈಜನ್ನ ಇರೋದಕ್ಕಿಂತ ಜಾಸ್ತಿ ತೋರ್ಸ್ದಂಗಾಗುತ್ತೆ. ಹಾಗಾದ್ರೆ ಈ ಕನ್ಫ್ಯೂಷನ್ನ ಸರಿ ಮಾಡೋದು ಹೇಗೆ? ಈ ಇಡೀ ಚಿತ್ರಣವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ನಮ್ಮ ವೊಕ್ಯಾಬ್ಯುಲರಿಗೆ ಇನ್ನೂ ಕೆಲವು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ಗಳನ್ನ ಸೇರಿಸ್ಕೊಳ್ಬೇಕು.
ನಾವು ಬಳಸೋ ವಸ್ತುಗಳಲ್ಲಿ ಎರಡು ಮೇನ್ ಟೈಪ್ಸ್ ಇವೆ. ಆಹಾರ, ಬಟ್ಟೆ ಥರದ ವಸ್ತುಗಳನ್ನ ನಾವು ಬಳಸಿ ಖಾಲಿ ಮಾಡ್ತೀವಿ. ಇವನ್ನ ಕನ್ಸಂಪ್ಷನ್ ಗುಡ್ಸ್ ಅಂತಾರೆ. ಇನ್ನೊಂದ್ ಕಡೆ ಫ್ಯಾಕ್ಟರಿಯಲ್ಲಿರೋ ಮೆಷಿನ್ಗಳು, ಟೂಲ್ಸ್ ಇವೆ. ಇವನ್ನ ಬೇರೆ ವಸ್ತುಗಳನ್ನ ಮಾಡಕ್ಕೆ ವರ್ಷಗಟ್ಲೆ ಬಳಸ್ತಾರೆ. ಇವನ್ನೇ ಕ್ಯಾಪಿಟಲ್ ಗುಡ್ಸ್ ಅನ್ನೋದು. ಆದ್ರೆ ಈ ಕ್ಯಾಪಿಟಲ್ ಗುಡ್ಸ್ ಅಂದ್ರೆ ಮೆಷಿನ್ಗಳು ಪರ್ಮನೆಂಟ್ ಅಲ್ಲ. ಬಳಸಿದ ಹಾಗೆ ಅವು ಸವಿತವೆ, ಹಳೆದಾಗ್ತವೆ. ಹೀಗೆ ಅವುಗಳ ವ್ಯಾಲ್ಯೂ ಕಮ್ಮಿ ಆಗೋದನ್ನೇ ಸವಕಳಿ ಅಥವಾ ಡಿಪ್ರಿಸಿಯೇಷನ್ ಅಂತ ಕರೆಯೋದು. ಇದು ಕೂಡ ಪ್ರೊಡಕ್ಷನ್ನ ಒಂದು ಖರ್ಚೆ ಸರಿ. ನೋಡಿ, ಈ ಡಿಫರೆನ್ಸ್ ತುಂಬಾನೇ ಇಂಪಾರ್ಟೆಂಟ್. ಸ್ಟಾಕ್ ಅಂದ್ರೆ ಒಂದು ನಿರ್ದಿಷ್ಟ ಕ್ಷಣದಲ್ಲಿ ಇರೋ ಕ್ವಾಂಟಿಟಿ. ಉದಾಹರಣೆಗೆ, ಈಗ ಟ್ಯಾಂಕ್ನಲ್ಲಿ ಐನೂರ ಲೀಟರ್ ನೀರಿದೆ. ಫ್ಲೋ ಅಂದ್ರೆ ಒಂದು ಟೈಮ್ ಪೀರಿಯಡ್ನಲ್ಲಿ ಆಗೋ ಹರಿವು. ಉದಾಹರಣೆಗೆ, ಟ್ಯಾಪ್ನಿಂದ ಪ್ರತಿ ನಿಮಿಷಕ್ಕೆ ಹತ್ತು ಲೀಟರ್ ನೀರು ಹರಿತಾ ಇದೆ. ರಾಷ್ಟ್ರೀಯ ಆದಾಯ ಅನ್ನೋದು ಒಂದು ಫ್ಲೋ, ಯಾಕಂದ್ರೆ ಅದನ್ನ ಒಂದು ವರ್ಷದ ಅವಧಿಯಲ್ಲಿ ಅಳೆಯಲಾಗತ್ತೆ. ಇದೆಲ್ಲ ಒಟ್ಟಿಗೆ ಹೇಗ್ ವರ್ಕ್ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ವಿಜುವಲ್ ಮಾಡೆಲ್ ನೋಡೋಣ ಬನ್ನಿ. ಈ ಮಾಡೆಲ್ನ ಸಿಂಪಲ್ ಆಗಿಡೋಕೆ ನಾವು ಬರೀ ಎರಡು ಗ್ರೂಪ್ಗಳನ್ನ ತಗೊಳ್ಳೋಣ. ಕುಟುಂಬಗಳು ಅಂದ್ರೆ ನಾವೆಲ್ಲರೂ, ಮತ್ತು ಸಂಸ್ಥೆಗಳು ಅಂದ್ರೆ ಕಂಪನಿಗಳು. ಈ ಚಿತ್ರ ಎಕನಾಮಿಯ ಚಕ್ರವನ್ನ ತುಂಬಾ ಚೆನ್ನಾಗಿ ತೋರಿಸುತ್ತೆ. ಬನ್ನಿ, ಈ ಫ್ಲೋನ ಗಮನಿಸೋಣ. ಒಂದು ಕಡೆ ಕುಟುಂಬಗಳು ಅಂದ್ರೆ ಹೌಸ್ ಹೋಲ್ಡ್ಸ್ ತಮ್ಮ ಶ್ರಮವನ್ನ, ಭೂಮಿಯನ್ನ ಸಂಸ್ಥೆಗಳಿಗೆ ಅಂದ್ರೆ ಫರ್ಮ್ಸ್ಗೆ ಕೊಡ್ತಾರೆ. ಅದಕ್ಕೆ ಬದಲಾಗಿ ಮೇಲಿರೋ ಆರೋ ನೋಡಿ, ಫರ್ಮ್ಸ್ಗಳು ಸಂಬಳ, ಬಾಡಿಗೆ ರೂಪದಲ್ಲಿ ಹಣವನ್ನ ಕುಟುಂಬಗಳಿಗೆ ಕೊಡ್ತವೆ. ಈಗ ಕುಟುಂಬಗಳ ಹತ್ರ ಹಣ ಬಂತು. ಅವ್ರೇನ್ ಮಾಡ್ತಾರೆ? ಕೆಳಗಿರೋ ಆರೋ ನೋಡಿ, ಅವರು ಅದೇ ಹಣವನ್ನ ಬಳಸಿ ಫರ್ಮ್ಸ್ಗಳು ತಯಾರಿಸಿದ ವಸ್ತುಗಳನ್ನ ಕೊಂಡುಕೊಳ್ತಾರೆ. ಹೀಗೆ ಹಣ ಸಂಸ್ಥೆಗಳಿಂದ ಕುಟುಂಬಗಳಿಗೆ ಮತ್ತು ಕುಟುಂಬಗಳಿಂದ ವಾಪಸ್ ಸಂಸ್ಥೆಗಳಿಗೆ ಒಂದು ಸರ್ಕಲ್ನಲ್ಲಿ ಕಂಟಿನ್ಯೂಸ್ ಆಗಿ ಹರಿತಾನೇ ಇರುತ್ತೆ. ಸರಿ, ಈಗ ನಾವು ಹಿಂದೆ ಮಾತಾಡಿದ ಡಬಲ್ ಕೌಂಟಿಂಗ್ ಅನ್ನೋ ದೊಡ್ಡ ಪ್ರಾಬ್ಲಮ್ಗೆ ವಾಪಸ್ ಬರೋಣ. ಅದಕ್ಕೆ ತುಂಬಾನೇ ಸಿಂಪಲ್ ಆದ ಒಂದು ಬ್ಯೂಟಿಫುಲ್ ಸೊಲ್ಯೂಷನ್ ಇದೆ. ಪ್ರಾಬ್ಲಮ್ ಅನ್ನ ಇನ್ನೊಮ್ಮೆ ನೆನ್ಪಿಸ್ಕೊಳ್ಳೋಣ. ಒಂದು ಬ್ರೆಡ್ನ ವ್ಯಾಲ್ಯೂ ಲೆಕ್ಕ ಹಾಕ್ಬೇಕಾದ್ರೆ ಅದರಲ್ಲಿರೋ ಗೋಧಿಯ ವ್ಯಾಲ್ಯೂನ ಸಪರೇಟ್ ಆಗಿ ಸೇರಿಸಬಾರ್ದು. ಹಾಗಾದ್ರೆ ಸರಿಯಾದ ದಾರಿ ಯಾವುದು? ಈ ಸೊಲ್ಯೂಷನ್ ಅನ್ನ ಈ ಟೇಬಲ್ ಮೂಲಕ ಅರ್ಥ ಮಾಡೋಣ. ಇಲ್ಲಿ ಒಬ್ಬ ರೈತ ಮತ್ತೆ ಒಬ್ಬ ಬೇಕರಿ ಮಾಲೀಕ ಇದ್ದಾರೆ. ಮೊದಲು ರೈತನ ಕೇಸ್ ತಗೊಳ್ಳೋಣ. ಆತ ನೂರು ರೂಪಾಯಿ ಮೌಲ್ಯದ ಗೋಧಿ ಬೆಳಿತಾನೆ. ಅವನು ಬೇರೆ ಯಾವ ವಸ್ತುವನ್ನು ಬಳಸಿಲ್ಲ. ಅದಕ್ಕೆ ಅವನ ಮೌಲ್ಯವರ್ಧನೆ ಅಥವಾ ವ್ಯಾಲ್ಯೂ ಆಡೆಡ್ ಪೂರ್ತಿ ನೂರು ರೂಪಾಯಿ. ಈಗ ಬೇಕರಿ ಮಾಲೀಕನ ಕಥೆ ನೋಡಿ. ಆತ ಇನ್ನೂರು ರೂಪಾಯಿ ಮೌಲ್ಯದ ಬ್ರೆಡ್ ಮಾಡ್ತಾನೆ. ಆದ್ರೆ ಇದನ್ನ ಮಾಡೋಕೆ ಅವನು ರೈತನಿಂದ ಐವತ್ತು ರೂಪಾಯಿ ಮೌಲ್ಯದ ಗೋಧಿ ಬಳಸಿದಾನೆ. ಹಾಗಾಗಿ ಬೇಕರಿ ಮಾಲೀಕ ಇಂಟು ತನ್ನ ಶ್ರಮದಿಂದ ಸೇರಿಸಿದ ಹೊಸ ಮೌಲ್ಯ ಎಷ್ಟು? ಇನ್ನೂರು ಮೈನಸ್ ಐವತ್ತು ಅಂದ್ರೆ ನೂರೈವತ್ತು ರೂಪಾಯಿ. ಇದೇ ಅವನ ಮೌಲ್ಯವರ್ಧನೆ. ಇದೇ ನೋಡಿ ವ್ಯಾಲ್ಯೂ ಆಡೆಡ್ ಅನ್ನೋ ಕಾನ್ಸೆಪ್ಟ್. ಪ್ರತಿಯೊಬ್ಬ ಪ್ರೊಡ್ಯೂಸರ್ ಪ್ರೊಡಕ್ಷನ್ ಪ್ರೋಸೆಸ್ನಲ್ಲಿ ಎಷ್ಟು ಹೊಸ ವ್ಯಾಲ್ಯೂನ ಆಡ್ ಮಾಡಿದಾನೆ ಅನ್ನೋದನ್ನ ಮಾತ್ರ ನಾವು ಲೆಕ್ಕ ಹಾಕ್ತೀವಿ. ಇದು ಡಬಲ್ ಕೌಂಟಿಂಗ್ ಪ್ರಾಬ್ಲಮ್ನ ಕಂಪ್ಲೀಟ್ ಆಗಿ ತೆಗೆದಾಕತ್ತೆ. ಸರಿ, ನಾವು ಇಲ್ಲಿ ತನಕ ಕಲಿತಿರೋ ಎಲ್ಲ ಕಾನ್ಸೆಪ್ಟ್ಗಳನ್ನು ಒಟ್ಟು ಸೇರಿಸಿ ಎಕನಾಮಿಯನ್ನ ಅಳೆಯೋ ಅತಿ ಮುಖ್ಯವಾದ ನಂಬರ್ಗೆ ಬರುವ ಸಮಯ ಬಂದಿದೆ.
ಹಾಗಾದ್ರೆ ನಮ್ಮ ರೈತ ಬೇಕರಿ ಎಕಾನಮಿಯ ಒಟ್ಟು ಉತ್ಪಾದನೆ ಎಷ್ಟು? ಇಲ್ಲಿ ನಾವು ಒಟ್ಟು ಸೇಲ್ಸ್ ಲೆಕ್ಕ ಹಾಕಲ್ಲ, ಬದಲಿಗೆ ಪ್ರತಿ ಸ್ಟೇಜ್ನ ವ್ಯಾಲ್ಯೂ ಆಡೆಡ್ ಅನ್ನ ಮಾತ್ರ ಕೂಡಿಸ್ತೀವಿ. ಅಂದ್ರೆ ರೈತನ ನೂರು ರೂಪಾಯಿ ಪ್ಲಸ್ ಬೇಕರಿ ಮಾಲೀಕನ ನೂರೈವತ್ತು ರೂಪಾಯಿ, ಒಟ್ಟು ಇನ್ನೂರ ಐವತ್ತು ರೂಪಾಯಿ. ನೋಡಿ, ಇಲ್ಲಿ ಡಬಲ್ ಕೌಂಟಿಂಗ್ ಸಮಸ್ಯೆ ಇಲ್ಲ. ಮತ್ತು ಫ್ರೆಂಡ್ಸ್, ಇದನ್ನೇ ನಾವು ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂದ್ರೆ ಜಿಡಿಪಿ ಅಂತ ಕರೆಯೋದು. ಒಂದು ದೇಶದ ಬಾರ್ಡರ್ ಒಳಗೆ ಒಂದು ವರ್ಷದಲ್ಲಿ ಎಲ್ಲಾ ಕಂಪನಿಗಳು ಸೇರಿ ಆಡ್ ಮಾಡಿದ ಒಟ್ಟು ವ್ಯಾಲ್ಯೂ ಮೊತ್ತವೇ ಜಿಡಿಪಿ. ಇದು ಆ ದೇಶದ ಎಕಾನಮಿಯ ಸೈಜ್ನ ಫೈನಲ್ ಅಳತೆಗೋಲು. ಮ್ಯಾಥಮ್ಯಾಟಿಕಲಿ ಹೇಳೋದಾದ್ರೆ ಜಿಡಿಪಿ ಅನ್ನೋದು ಆ ಎಕಾನಮಿಲಿರೋ ಎಲ್ಲಾ ಪ್ರೊಡ್ಯೂಸರ್ಗಳ ಒಟ್ಟು ಮೌಲ್ಯವರ್ಧನೆ, ಅಂದ್ರೆ ಗ್ರಾಸ್ ವ್ಯಾಲ್ಯೂ ಆಡೆಡ್ ಅಥವಾ ಜಿವಿಎಯ ಮೊತ್ತ. ಈ ಫಾರ್ಮ್ಯುಲಾ ಈ ಕಾನ್ಸೆಪ್ಟ್ಗೆ ಒಂದು ಅಧಿಕೃತತೆ ಮತ್ತು ಫೈನಲ್ ಟಚ್ ಕೊಡುತ್ತೆ. ಹಾಗಾದ್ರೆ ಒಂದು ದೇಶದ ಎಕಾನಮಿಯನ್ನ ಹೇಗೆ ಅಳೆಯೋದು ಅಂತ ನಾವು ಕಲ್ತ್ವಿ. ಆದ್ರೆ ಇಲ್ಲೊಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಒಂದು ದೇಶದ ಜಿಡಿಪಿ ಜಾಸ್ತಿ ಇದೆ ಅಂದ್ರೆ ಅಲ್ಲಿನ ಜನರ ಜೀವನದ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದಾ? ಜಾಸ್ತಿ ಪ್ರೊಡಕ್ಷನ್ ಮತ್ತು ಒಳ್ಳೆ ಜೀವನದ ನಡುವೆ ಇರೋ ಸಂಬಂಧವಾದರೂ ಏನು? ಇದು ನಿಜವಾಗ್ಲೂ ಯೋಚನೆ ಮಾಡಬೇಕಾದ ಪ್ರಶ್ನೆ.